ನಮಸ್ತೆ ಕರ್ನಾಟಕ ಜನತೆಗೆ, Kannadati at Goa YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ, ನನ್ನ ಹೆಸರು ಮಹಾಲಕ್ಷ್ಮಿ. ನಾನು ಮೂಲತಃ ಕರ್ನಾಟಕದವಳು, ಪ್ರೆಸೆಂಟ್ ಗೋವಾದಲ್ಲಿರುವಂತದ್ದು. ನನ್ನ ಒಂದು Kannadati at Goa YouTube channel ನಲ್ಲಿ ನನ್ನ ವಿಡಿಯೋಸ್ಗಳ ಇಂಟೆನ್ಷನ್ ಏನಪ್ಪಾ ಅಂತಂದ್ರೆ, ಗೋವಾ ಅಂದಾಕ್ಷಣ ಎಲ್ಲರೂ ತಲೆಯಲ್ಲೂ ಬರುವಂತದ್ದು ಮೋಜು ಮಸ್ತಿ ಮತ್ತು ಬೀಚು ಅನ್ನುವಂಥದ್ದು, ಹಾಗೆ ಇನ್ನಿತರ ಕೆಲವು ನೆಗೆಟಿವಿಟಿಗಳು. ಸೊ ಇದನ್ನು ಹೊರತಾಗಿಯೂ ಕೂಡ ಗೋವಾ ಒಂದು ಸುಂದರ ತಾಣವಾಗಿದ್ದು, ಇದು ಒಂದು ಚಿಕ್ಕ ರಾಜ್ಯ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ ಹಾಗೆ ಒಂದು ನಮ್ಮ ಭಾರತದಲ್ಲಿಯೇ ಒಂದು ಔಟ್ ಆಫ್ ಕಂಟ್ರಿ ಅನ್ನೋ ತರ ಇದು ಕರ್ಸ್ಕೊಳ್ಳುತ್ತೆ. ಯಾಕಪ್ಪ ಅಂತಂದ್ರೆ ಅಲ್ಲಿರುವಂತಹ ಹಲವಾರು ಕಾರಣಗಳನ್ನ ಮುಂದಿನ ವಿಡಿಯೋಸ್ಗಳಲ್ಲಿ ಹೇಳ್ತಾ ಹೋಗ್ತಿದ್ದೀನಿ. ಆದ್ರೆ ನನ್ನ ವಿಡಿಯೋಸ್ಗಳ ಇಂಟೆನ್ಷನ್ ಏನಪ್ಪಾ ಅಂತಂದ್ರೆ, ನಾನು ತೋರಿಸುವಂತಹ ಹಲವು ಸ್ಥಳಗಳಿಗೆ ಹೋಗುವಂತಹ ಸ್ಥಳಗಳ ಬಗ್ಗೆ ಏನು ಅದು ಹಿಸ್ಟಾರಿಕಲ್ ಪ್ಲೇಸ್ ಆಗಿದ್ರೆ ಅಥವಾ ಇನ್ನಿತರ ಏನಾದ್ರೂ ಇನ್ಫಾರ್ಮೇಶನ್ ಒಳಗೊಂಡಿದ್ರೆ ಅದರ ಒಂದು ಇನ್ಫಾರ್ಮೇಶನ್, ಹಾಗೆ ಯಾವ ರೀತಿಯಾಗಿ ಅಲ್ಲಿ ಆ, ಏನಂತಂದ್ರೆ ಹೋಗುವ ದಾರಿಯ ಒಂದು ಲೊಕೇಶನ್ಸ್ ಗಳಾಗಿರ್ಬೋದು, ಅಲ್ಲಿನ ಆಹಾರ ಪದ್ಧತಿ ಆಗಿರ್ಬೋದು, ಇವುಗಳನ್ನೆಲ್ಲ ನನ್ನ ವಿಡಿಯೋಸ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಮೇನ್ ಅಂತಂದ್ರೆ ಇನ್ನೊಂದು ನಮ್ಮ ಕನ್ನಡಿಗರು ಏನಪ್ಪಾ ಅಂತಂದ್ರೆ ಹಲವಾರು ಜನ ಇಲ್ಲಿ ವೆಜಿಟೇರಿಯನ್ ಬರೋದ್ರಿಂದ ಅಲ್ಲಿ ಏನಂತಂದ್ರೆ ನಾನ್ ವೆಜ್ ಜಾಸ್ತಿ ಸಿಗುವಂತದ್ದು ಆ, ಅನ್ನೋದು ನಿಮ್ಮ ತಲೆಯಲ್ಲಿರುತ್ತೆ. ಆ ರೀತಿಯಾದಂತ ನಾವು ಕೂಡ ವೆಜಿಟೇರಿಯನ್ ಆಗಿರೋದ್ರಿಂದ ನಮ್ಗೇನಂತ ಅನುಭವಗಳು ಆಗಿಲ್ಲ ಎಲ್ಲೂ ಕೂಡ. ಸೊ ಎಲ್ಲ ಕಡೆ ಏನಂತಂದ್ರೆ ವೆಜ್ ಊಟ ಸಿಕ್ಕೇ ಸಿಗತ್ತೆ. ಇನ್ನೊಂದು ನನ್ನ ಒಂದು ವಿಡಿಯೋಸ್ ನಲ್ಲಿ ಆ ವಿಡಿಯೋಸ್ಗಳು ನನ್ನ ಮಾತೃಭಾಷೆ ಆದಂತಹ ಕನ್ನಡದಲ್ಲಿ ನಿಮ್ಗೆ ಏನಂತಂದ್ರೆ ವಿವರಣೆಗಳು ಸಿಗ್ತಾ ಹೋಗ್ತವೆ. ಹಾಗೆ ನನ್ನ ಮೊದಲ ವಿಡಿಯೋ ಯಾವ್ದಪ್ಪ ಅಂತಂದ್ರೆ ನಮ್ಮ ಕರ್ನಾಟಕವನ್ನಾಳಿದಂತಹ ಮೊದಲ ರಾಜಮನೆತನವಾದಂತಹ ಕದಂಬರು. ಇಲ್ಲಿಯೂ ಕೂಡ ಗೋವಾವನ್ನು ಕೂಡ ಆ ತರ ಅತಿ ಹೆಚ್ಚು ಕಾಲ ಗೋವಾವನ್ನ ಆಳಿದಂತಹ ರಾಜಮನೆತನ ಅದು ಕದಂಬರು. ಇಂತಹ ಕದಂಬರ ಕಾಲದ ಒಂದು ಹ- ಸರಿಸುಮಾರು ಹನ್ನೆರಡು ಹದಿಮೂರನೇ ಶತಮಾನ ಅಂತ ಹೇಳಲಾಗುತ್ತೆ. ಆ ಆ ಒಂದು ಆ, ಕಾಲಘಟ್ಟದಲ್ಲಿ ಆ, ಏನು ಇಲ್ಲಿ ಒಂದು ರಾಜ್ಯದ ಏನಂತಂದ್ರೆ ಕದಂಬರ ಒಂದು ರಾಜವಂಶಸ್ಥರು ಏನ್ ಮಾಡ್ತಾರೆ ಅಂತಂದ್ರೆ ಗೋವಾದಲ್ಲಿ ಒಂದು ದೇವಸ್ಥಾನವನ್ನ ಕಟ್ತಾರೆ. ಆ ಒಂದು ದೇವಸ್ಥಾನದ ಬಗ್ಗೆ ನಾನಿವತ್ತು ಏನಂತ ನಿಮಗೆ ಮೊದಲನೇ ವಿಡಿಯೋಸ್ ದಲ್ಲಿ ತೋರಿಸ್ತಾ ಹೋಗ್ತೀನಿ. ಬಹಳ ಸುಂದರವಾದಂತಹ ದೇವಸ್ಥಾನ, ನಮ್ಮ ಹಿಸ್ಟಾರಿಕಲ್ ಪ್ಲೇಸ್ ಆಗಿರುವಂತದ್ದು, ನಮ್ಮ ಕರ್ನಾಟಕ ಕದಂಬರ ಹಿಸ್ಟಾರಿಕಲ್ ಪ್ಲೇಸ್ ಆಗಿರುವಂತದ್ದು ಅದು ಆ, ಮಹಾದೇವ್ ಟೆಂಪಲ್ ಅಂತ ಹೇಳ್ಬಿಟ್ಟು ಅದರ ಒಂದು ವಿಡಿಯೋನ ಇವತ್ತು ಮೊದಲನೇ ಆ, ನನ್ನ ಒಂದು ಯೂಟ್ಯೂಬ್ ನಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಕರ್ನಾಟಕ ನನಗೆ ಏನಂತಂದ್ರೆ ಸಪೋರ್ಟ್ ಮಾಡಿ ಸಹಕರಿಸಿ ಅಂತ ಹೇಳ್ತಾ ನನ್ನ ಮೊದಲನೇ ವಿಡಿಯೋನ ಪ್ರಾರಂಭ ಮಾಡೋಣ. ಬನ್ನಿ ಹೋಗೋಣ. ನಾವೀಗ ಗೋವಾದ ಅತ್ಯಂತ ಹಳೆಯ ದೇವಸ್ಥಾನವಾಗಿರುವ ನಮ್ಮ ಕನ್ನಡ ಕದಂಬರು ನಿರ್ಮಿಸಿರುವಂತಹ ಮಹಾದೇವ್ ಟೆಂಪಲ್ಗೆ ಹೋಗ್ತಾ ಇರೋದು. ಇದು ನಾರ್ತ್ ಗೋವಾ ಡಿಸ್ಟಿಕ್ ಸಾತೇರಿ ತಾಲೂಕ್ ತಾಂಬಡಿ ಸೋರ್ಲಾ ಹಳ್ಳಿಯಲ್ಲಿರೋದು. ನೀವೇನಾದ್ರೂ ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಪಣಜಿ ಅಥವಾ ಪೋಂಡಾ ಮಾರ್ಗವಾಗಿ ಬಂದ್ರೆ ಧರ್ಬಂದೋರ ಬಂದು ಲೆಫ್ಟ್ ತಗೋಬೇಕು. ಇಲ್ಲ ನೀವೇನಾದ್ರೂ ಕರ್ನಾಟಕದಿಂದ ಧಾರವಾಡ ಮಾರ್ಗವಾಗಿ ಬಂದ್ರೆ ಮೋಲಂ ಬಂದು ರೈಟ್ ತಗೋಬೇಕು. ಹಾಗೆ ಇದು ಪಣಜಿಯಿಂದ ಅರವತ್ತೇಳು ಕಿಲೋಮೀಟರ್, ಪೋಂಡಾದಿಂದ ಮೂವತ್ತೆಂಟು ಕಿಲೋಮೀಟರ್ ಮತ್ತು ಮೋಲಂನಿಂದ ಹದಿನೇಳು ಕಿಲೋಮೀಟರ್ ಆಗತ್ತೆ.
ಇಲ್ಲಿ ಹೋಗ್ಬೇಕಾದ್ರೆ ಯಾವುದೇ ರೀತಿಯಾದಂತ ಸಾರಿಗೆ ವ್ಯವಸ್ಥೆ ಇಲ್ಲ, ನೀವು ಓನ್ ವೆಹಿಕಲ್ ಅಲ್ಲೇ ಹೋಗ್ಬೇಕಾಗತ್ತೆ. ಮತ್ತೆ ಈ ದೇವಸ್ಥಾನದ ಸುತ್ತಮುತ್ತ ಯಾವುದೇ ರೀತಿಯಾದಂತ ದೊಡ್ಡ ಹೋಟೆಲ್ಗಳು ಕೂಡ ಇಲ್ಲ. ಸಣ್ಣ ಪುಟ್ಟ ಟೀ ಸ್ಟಾಲ್ಗಳಿದ್ದು ಅಲ್ಲಿ ನಿಮ್ಗೆ ಟೀ, ಕಾಫಿ, ಫೋನ್ ಬೋಂಡಾ ಆಯ್ತು, ಬಜ್ಜಿ, ವಡಾಪಾವ್, ಮ್ಯಾಗಿ ಈ ತರ ಅಷ್ಟೇ ಸಿಗೋದು. ಹಾಗೆ ನೀವು ಇನ್ನೊಂದು ಇಂಪಾರ್ಟೆಂಟ್ ಗಮನಿಸ್ಬೇಕು, ಇಲ್ಲಿಯ ರೋಡ್ಗಳು ಬಹಳಷ್ಟು ಕನ್ಫ್ಯೂಸ್ ಅನ್ನ ಕ್ರಿಯೇಟ್ ಮಾಡ್ತವೆ. ಹಾಗಾಗಿ ನೀವು ಗೂಗಲ್ ಮ್ಯಾಪ್ ಅನ್ನ ಅಂತೂ ಹಾಕೊಂಡ್ ಹೋಗ್ತಾನೆ ಇರ್ತೀವಿ, ಆದ್ರೂ ಕೂಡ ಒಮ್ಮೊಮ್ಮೆ ನಮ್ ಗೂಗಲ್ ಅಕ್ಕ ತಪ್ಪು ದಾರಿಗಳನ್ನು ಕೂಡ ತೋರಿಸ್ತಿರ್ತಾಳೆ. ಹಾಗಾಗಿ ನೀವು ರೋಡ್ನ ಅಕ್ಕಪಕ್ಕದಲ್ಲಿರುವಂತಹ ಸೈನ್ ಬೋರ್ಡ್ ಗಳನ್ನ ಗಮನಿಸಿ ಹೋಗೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಇನ್ನ ದಾರಿಯುದ್ದಕ್ಕೂ ನಮಗೆ ಪ್ರಕೃತಿ ಮಾತೆ ಕೈ ಬೀಸಿ ಸ್ವಾಗತಿಸಿದಂತೆ ಭಾಸವಾಗುತ್ತಾ ಹೋಗುತ್ತೆ. ನಮ್ಮ ಪ್ರಯಾಣ ಸಾಗ್ತಿರೋದು ಸಹ್ಯಾದ್ರಿ ಪರ್ವತಗಳ ಸಾಲಿನಲ್ಲಿ. ಅಲ್ಲಲ್ಲಿ ಹರಿಯುವ ನೀರು, ಪಕ್ಷಿಗಳ ಕಲರವ, ಈ ವಾತಾವರಣ ತಾಂತ್ರಿಕ ಜೀವನ ಶೈಲಿಯನ್ನು ಒಪ್ಪಿಕೊಂಡು ಬದುಕುತ್ತಿರುವಂತಹ ನಮ್ಮಂತಹ ಪೀಳಿಗೆಗೆ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತೆ. ನಿಮಗೇನಾದ್ರೂ ಸಾಧ್ಯವಾದ್ರೆ ಟೂ ವೀಲರ್ ನಲ್ಲಿ ಬರಕ್ ಟ್ರೈ ಮಾಡಿ, ಯಾಕಂದ್ರೆ ತ್ರೀ ಸಿಕ್ಸ್ಟಿ ಆಂಗಲ್ ನಲ್ಲಿ ಈ ಸೊಬಗನ್ನ ನೀವು ಕಣ್ ತುಂಬ್ಕೋಬಹುದು. ಅಂದ್ರೆ ಪೂರ್ತಿ ಪೈಸಾ ವಸೂಲ್ ಆದಂತಹ ಅನುಭವ ನಿಮಗಾಗತ್ತೆ. ಅಲ್ಲಲ್ಲಿ ನೀರ್ ಹರಿಯುವ ಶಬ್ದವನ್ನು ಕೂಡ ನೀವು ಕೇಳ್ತಾ ಹೋಗ್ಬೋದು. ಆಗ ವೆಹಿಕಲ್ ಗಳನ್ನ ಸ್ಟಾಪ್ ಮಾಡಿ ಅದನ್ನು ಕೂಡ ನೀವು ನೋಡಬಹುದು. ಎಷ್ಟು ಸುಂದರವಾದಂತಹ ದಾರಿ ಅಂದ್ರೆ ಹೋಗ್ತಾ ಇರುವಂತಹ ಸ್ಥಳಕ್ಕಿಂತ ಹೋಗ್ತಾ ಇರುವ ದಾರಿನೇ ಎಷ್ಟೋ ಚೆನ್ನಾಗ್ ಅನ್ಸುತ್ತೆ. ಇನ್ನು ಇದು ಭಗವಾನ್ ಮಹಾವೀರ್ ವನ್ಯಜೀವಿ ಸಂರಕ್ಷಣಾ ಅಭಯಾರಣ್ಯದ ವ್ಯಾಪ್ತಿಯಲ್ಲಿ ತಾಂಬಡಿಸೊಲ್ಲ ಊರ್ ಬರೋದ್ರಿಂದ ನಮ್ಗಿಲ್ಲಿ ಫಾರೆಸ್ಟ್ ಚಾರ್ಜಸ್ ಕೂಡ ಅಪ್ಲೈ ಆಗುತ್ತೆ. ಬಹಳ ಏನು ಇರೋದಿಲ್ಲ, ಆ, ಒಂದು ವೆಹಿಕಲ್ ಏನೋ ಟ್ವೆಂಟಿ ರುಪೀಸ್ ಏನ್ ಇರುತ್ತೆ. ಸೊ ಅದನ್ನ ನೀವು ಇಲ್ಲಿ ಚಾರ್ಜ್ ಮಾಡ್ತಾರೆ, ಕೊಡ್ಬೇಕಾಗತ್ತೆ. ಫಾರೆಸ್ಟ್ ಚೆಕ್ ಪೋಸ್ಟ್ ದಾಟಿದ ನಂತರ ಫೈನಲಿ ನಾವು ದೇವಸ್ಥಾನವನ್ನ ತಲುಪಿದ್ವಿ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಇದು ಬೆಳಗ್ಗೆ ಎಂಟು ಮೂವತ್ತರಿಂದ ಸಾಯಂಕಾಲ ಐದು ಮೂವತ್ತರವರೆಗೂ ಓಪನ್ ಇರುತ್ತೆ. ಸಾಯಂಕಾಲ ಐದೂವರೆ ಆಗ್ತಿದ್ದಂಗೆ ಕ್ಲೋಸ್ ಮಾಡ್ತಾರೆ, ಯಾಕಂದ್ರೆ ದಟ್ಟ ಅರಣ್ಯಗಳ ಮಧ್ಯ ಈ ದೇವಸ್ಥಾನ ಇರೋದ್ರಿಂದ. ಗೇಟ್ ಒಳಗಡೆ ಹೋಗ್ತಿದ್ದಂಗೆ ನಮ್ಮನ್ನು welcome ಮಾಡ್ಕೊಳ್ಳೋದೆ ಇಲ್ಲಿ ಸುಂದರವಾಗಿ ಹರಿಯುತ್ತಿರುವಂತ ಈ ನದಿ. ಈ ನದಿ ಈ ದೇವಸ್ಥಾನಕ್ಕೆ ಒಂದು ಆಕರ್ಷಣೀಯ ಕೇಂದ್ರ ಬಿಂದು ಅಂತಾನೆ ಹೇಳ್ಬಹುದು. ನೀವೇನಾದ್ರೂ ಭೇಟಿ ಕೊಡೋ ಹಾಗಿದ್ರೆ ದಯವಿಟ್ಟು ಮಳೆಗಾಲದಲ್ಲಿ ಬನ್ನಿ, ಯಾಕಂದ್ರೆ ನೀರು ಚೆನ್ನಾಗಿ ಹರಿತಾ ಇರುತ್ತೆ, ಟ್ರಾನ್ಸ್ಪರೆಂಟ್ ಆಗಿ.
ಈ ನದಿಯ ಹೆಸರು ಸುರ್ಲಾ ಅಂತ. ಈ ಊರಿಗೆ ಆ ಹೆಸರು ಬರ್ಲಿಕ್ಕೂ ಕೂಡ ಈ ನದಿಯ ಕಾರಣ ಅಂತ ಹೇಳ್ಬೋದು. ಇನ್ನ ತಾಂಬಡಿ ಅಂತಂದ್ರೆ ಇಲ್ಲೆಲ್ಲ ಕೆಂಪು ಮಣ್ಣು ಇರೋದ್ರಿಂದ ತಾಂಬಡಿ ಅಂತ ಅನ್ನುವಂತ ಹೆಸರು ಬಂತು. ತಾಂಬಡಿ ಅಂದ್ರೆ ಆ, ಮರಾಠಿ ಮತ್ತು ಕೊಂಕಣಿಯಲ್ಲಿ ಕೆಂಪು ಎನ್ನುವಂತ ಅರ್ಥವನ್ನ ಕೊಡುತ್ತೆ. ಹಾಗಾಗಿ ಈ ಹಳ್ಳಿಗೆ ತಾಂಬಡಿ ಸುರ್ಲಾ ಅನ್ನುವಂತಹ ಹೆಸರು ಬಂತು ಅಂತ ಹೇಳಲಾಗತ್ತೆ. ಇಲ್ಲಿ ಈಗ ನೀವೇನ್ ನೋಡ್ತಾ ಇದ್ದೀರಲ್ಲ, ಈ ನದಿ ನೀರು ಇಷ್ಟೊಂದು ಒಮ್ಮೊಮ್ಮೆ ಟ್ರಾನ್ಸ್ಪರೆಂಟ್ ಆಗಿರಲ್ಲ. ಇಲ್ಲಿ ಕೆಳಗೆ ತೋರಿಸ್ತೀನಿ ನೋಡಿ ನಿಮ್ಗೆ. ನಾವು ಇದಕ್ಕೂ ಮೊದಲು ಬಂದಾಗ ಮಾಡಿದಂತಹ ವಿಡಿಯೋ ಇದು. ಅವಾಗ ಇಷ್ಟೊಂದು ಟ್ರಾನ್ಸ್ಪರೆಂಟ್ ಆಗಿತ್ತು. ಮತ್ತೊಮ್ಮೆ ಬಂದಾಗ ಏನಂತಂದ್ರೆ ಅಲ್ಲಿ ಎಲ್ಲೋ ಗುಡ್ಡ ಕುಸಿತ ಆಗಿತ್ತು, ಬಹಳಷ್ಟು ನೀರು ಕಲುಷಿತಗೊಂಡಿತ್ತು. ಸೊ ಆ ವಿಡಿಯೋನ ಮೊದ್ಲು ಬಂದಾಗ ನಾನ್ ಮಾಡಿದ ವಿಡಿಯೋನ ನಿಮ್ಗೆ ಇಲ್ಲಿ ತೋರಿಸ್ತಾ ಇರೋದು ನಾನು. ಹಾಗೆ ಇಲ್ಲಿ ಸ್ವಿಮ್ ಮಾಡೋ ಹಾಗಿಲ್ಲ, ಯಾಕಂದ್ರೆ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಯಾಕಂತಂದ್ರೆ ಇಲ್ಲಿ ಈ ರೀತಿಯಾಗಿ ನಿಮಗ್ ನೀರ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಎಲ್ಲೋ ಕೂಡ ಒಂದ್ ಕಡೆ ಸುಳಿ ಇದೆ ಅಂತ ಹೇಳ ಹೇಳ್ತಾರೆ. ಹಾಗಾಗಿ ಇಲ್ಲಿ ಆ, ಈಜ್ಲಿಕ್ಕೆ ಯಾವುದೇ ರೀತಿಯಾದಂತ ಪರ್ಮಿಷನ್ ಅನ್ನ ಕೊಡಂಗಿಲ್ಲ. ಬಟ್ ಧಾರ್ಮಿಕವಾಗಿ ಸ್ನಾನ ಮಾಡ್ಲಿಕ್ಕೆ ಮೊದ್ಲು ಏನು ಅವಕಾಶನ ಮಾಡ್ಕೊಡ್ತಿದ್ರಂತೆ, ಆದ್ರೆ ಈಗಿಲ್ಲ. ಇನ್ನ ಅಲ್ಲಿ ನೋಡ್ ತೋರಿಸ್ತಿದ್ನಲ್ವಾ, ತೋರಿಸ್ತಾ ಇದೀನಲ್ಲ, ಅಲ್ಲಿಂದ ನೀರ್ ಹರ್ಕೊಂಡ್ ಬರುತ್ತೆ. ಅಂದ್ರೆ ಇಲ್ಲಿ ನಾ ದೇವಸ್ಥಾನದ ಒಳಗಡೆ ಹೋಗಿ ನಾನ್ ನಿಮ್ಗೆ ತೋರಿಸ್ತೀನಿ. ಅಂದ್ರೆ ದೇವಸ್ಥಾನದ ಮುಂದ್ಗಡೆಯಿಂದ ಈ ನದಿ ನೀರು ಹರ್ಕೊಂಡು ಈ ರೀತಿಯಾಗಿ ಬರುತ್ತೆ. ಇನ್ನೊಂದು ಟೆಂಪಲ್ ಒಳಗಡೆ ಆ, ಇನ್ನೊಂದ್ ಗೇಟ್ ಇದೆ, ಅಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ವಾಕಬಲ್ ಡಿಸ್ಟೆನ್ಸ್ ಇದೆ. ಇನ್ನೊಂದು ಒಂದು ಹತ್ತು ಮೀಟರ್ ಆದ್ರೂ ಆ, ನಾವು ನಡ್ಕೊಂಡು ಹೋಗ್ಬೇಕು. ಈ ಟೆಂಪಲ್ಗೆ ಬಂದಾಗ ನನ್ನ ಫೇವ್ರೆಟ್ ಪ್ಲೇಸ್ ಅಂದ್ರೆ ಇಲ್ಲಿಂದ ಟೆಂಪಲ್ ವರೆಗೂ ನಡ್ಕೊಂಡು ಹೋಗುವಂತದ್ದು. ಹೋಗ್ತಾ ಶಾರ್ಟ್ ಆಗಿ ಒಂದು ಕದಂಬರ ಹಿಸ್ಟ್ರಿನ ಹೇಳ್ತೀನಿ. ನಿಮ್ಗೊಂದು ಡೌಟ್ ಸ್ಟಾರ್ಟ್ ಆಗಿರ್ಬೋದು, ನಾಲ್ಕನೇ ಶತಮಾನದಿಂದ ಆರನೇ ಶತಮಾನದವರೆಗೂ ಆಳಿದಂತಹ ಕದಂಬರು ಹದಿಮೂರನೇ ಶತಮಾನದಲ್ಲಿ ಹೀಗೆ ಇಲ್ಲಿ ಹೇಗೆ ಟೆಂಪಲ್ ಅನ್ನ ಕಟ್ಸಿದ್ರು ಅಂತೇಳಿ. ಕದಂಬರ ಕೊನೆಯ ದೊರೆಯಾದಂತಹ ಹರಿವರ್ಮನನ್ನ ಇಲ್ಲಿ ಬಾದಾಮಿ ಚಾಲುಕ್ಯರು ಸೋಲ್ಸಿ ಉ- ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಇವರು ತಮ್ಮ ಆಧಿಪತ್ಯವನ್ನ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡ್ತಾರೆ. ಹರಿವರ್ಮನ ನಂತರದಲ್ಲಿ ಬಂದಂತಹ ಕದಂಬರು ಮೂರು ಶಾಖೆಗಳಾಗಿ ಗೋವಾ, ಹಾನಗಲ್ ಮತ್ತು ಚಾಂದಾವರದಲ್ಲಿ ತಮ್ಮ ಒಂದು ಆಳ್ವಿಕೆಯನ್ನು ಮುಂದುವರಿಸ್ತಾರೆ. ಹೀಗೆ ಗೋವಾದಲ್ಲಿ ಕದಂಬರು ತಮ್ಮ ಆಳ್ವಿಕೆಯನ್ನ ಮುಂದುವರಿಸ್ತಾರೆ. ನಂತರದ ದಿನಗಳಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸರು ಗೋವಾವನ್ನು ವಶಪಡಿಸ್ಕೊಳ್ತಾರೆ. ಅಷ್ಟರಲ್ಲಿ ಪೋರ್ಚುಗೀಸರ ಆಗಮನವೂ ಕೂಡ ಆಗಿರುತ್ತೆ. ಪೋರ್ಚುಗೀಸರು ಮತ್ತು ವಿಜಯನಗರ ಸಾಮ್ರಾಜ್ಯದ ಅರಸರು ಒಂದು ಒಳ್ಳೆಯ ಸಂಬಂಧವನ್ನು ಹೊಂದಿರ್ತಾರೆ. ಯಾವಾಗ ವಿಜಯನಗರ ಸಾಮ್ರಾಜ್ಯ ಅವನತಿಯನ್ನ ಹೊಂದುತ್ತೋ ಆಗ ಈ ಪೋರ್ಚುಗೀಸರು ಗೋವಾವನ್ನ ಭದ್ರ ನೆಲೆಯನ್ನಾಗಿ ಮಾಡ್ಕೊಳ್ತಾರೆ. ಎಲ್ಲಿವರೆಗೂ ಅಂದ್ರೆ ಸ್ವತಂತ್ರ ಸಿಕ್ಕ ಹದ್ನಾಲ್ಕು ವರ್ಷಗಳ ನಂತರ, ಅಂದ್ರೆ ಹತ್ತೊಂಬತ್ ನೂರ ಅರವತ್ತೊಂದರವರೆಗೂ ಅದು ನಮ್ಮ ಸೈನಿಕ ಕಾರ್ಯಾಚರಣೆಯ ಮೂಲಕ ನಮ್ಮ ಭಾರತವನ್ನ ಬಿಟ್ಟು ಹೋಗ್ತಾರೆ ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ. ಇದು ಗೋವಾದ ಇತಿಹಾಸ. ಬನ್ನಿ, ದೇವಸ್ಥಾನ ಬಂತು, ಹೋಗೋಣ. ಮೇನ್ ಗೇಟ್ ಇದು. ನಾವು ಇನ್ನ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಇಲ್ಲಿ ಈ ಒಂದು ಬೋರ್ಡ್ ನಲ್ಲಿ ಶಾರ್ಟ್ ಆಗಿ ಈ ದೇವಸ್ಥಾನದ ಬಗ್ಗೆ ಒಂದು ಇನ್ಫಾರ್ಮೇಶನ್ ಇದೆ, ಸೊ ಅದನ್ನ ನೋಡಬಹುದು ನೀವು.
ನೋಡಿ, ಗೋವಾ ಗೌರ್ಮೆಂಟ್ ಅದೆಷ್ಟು ಚೆನ್ನಾಗಿ ಈ ದೇವಸ್ಥಾನವನ್ನ ಮೇಂಟೈನ್ ಮಾಡಿದೆ ನೋಡು. ಪ್ರವಾಸೋದ್ಯಮಕ್ಕೆ ಅದು ತುಂಬಾನೇ ಒತ್ತು ಕೊಡುತ್ತೆ. ಹಾಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಎಷ್ಟೋ ಹನ್ನೆರಡು ಹದಿಮೂರನೇ ಶತಮಾನದ ಐತಿಹಾಸಿಕ ಹಿನ್ನೆಲೆಯನ್ನೊಳಗೊಂಡಂತ ಎಷ್ಟೋ ದೇವಸ್ಥಾನಗಳಿದಾವೆ. ಫಾರ್ ಎಕ್ಸಾಂಪಲ್, ರಾಮದುರ್ಗ ತಾಲೂಕಿನ ಕಿಲ್ಲಾ ತೊರ್ಗಲ್ಲಿರುವಂತಹ ಭೂತನಾಥೇಶ್ವರ ಟೆಂಪಲ್, ಅದು ಅಭಿವೃದ್ಧಿಯನ್ನ ಕಾಣದೆ ಹಾಳು ಬೀಳ್ತಾ ಇದೆ. ಅಷ್ಟೇ ಯಾಕೆ, ದೇವಾಲಯಗಳ ಚಕ್ರವರ್ತಿ ಎನಿಸ್ಕೊಂಡಂತಹ ಇಟಗಿಯ ಮಹಾದೇವ ದೇವಾಲಯ ಕೊಪ್ಪಳ ಜಿಲ್ಲೆಯ ಕುಕ್ನೂರ್ ತಾಲೂಕಿನಲ್ಲಿರುವಂತದ್ದು ಇನ್ನು ಅದೆಷ್ಟೋ ಅಭಿವೃದ್ಧಿಯನ್ನ ಕಾಣ್ಬೇಕಾಗಿದೆ. ನಮ್ ಸರ್ಕಾರವು ಕೂಡ ಹೀಗೆ ಒತ್ತು ಕೊಟ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಮ್ದು ಕೂಡ ಪ್ರವಾಸೋದ್ಯಮ ಇಲಾಖೆ ಇಂಪ್ರೂವ್ಮೆಂಟ್ ಆಗತ್ತೆ. ಇಲ್ಲಿ ನೋಡಿ, ಇದು ಕೂಡ ನದಿ ನೀರು. ನಾನು ನಿಮ್ಗೆ ಅವಾಗ್ಲೇನೆ ಹೇಳಿದೆ, ದೇವಸ್ಥಾನ ಮುಂದ್ಗಡೆನೂ ಕೂಡ ನದಿ ನೀರು ಹರಿಯುತ್ತೆ ಅಂತ ಹೇಳಿ. ಸೊ ಇಷ್ಟು ಟ್ರಾನ್ಸ್ಪರೆಂಟ್ ಆಗಿರುತ್ತೆ ನೋಡಿ ನೀರು. ಇದನ್ನ ಸ್ಥಳೀಯವಾಗಿ ಅವರು ಇನ್ನೊಂದು ಹೆಸರಿನಿಂದ ಕರೆಯುತ್ತಾರೆ ಇಲ್ಲಿ ಹಳ್ಳಿ ಜನರು. ವಜರ್ ಸಕಲಾಚು ಅಂತಾನು ಕೂಡ ಈ ಒಂದು ನದಿಯನ್ನ ಕರೀತಾರೆ. ಈಗ ದೇವರ ದರ್ಶನಕ್ಕೆ ಹೋಗೋಣ ಬನ್ನಿ. ನಾವು ಚಪ್ಪಲಿಗಳನ್ನ ಇಲ್ಲಿವರೆಗೂ ಹಾಕೊಂಡ್ ಬರ್ಬೋದು. ಅಲ್ಲೆಲ್ಲಿ ಹೊರಗಡೆ ಗೇಟ್ ಹೊರಗಡೆ ಏನು ಬಿಡೋ ಹಾಗಿಲ್ಲ, ಇಲ್ಲಿವರೆಗೂ ಹಾಕೊಂಡ್ ಬರ್ಬೋದು. ಇಲ್ಲಿ ನಾವೇನಾದ್ರೂ ದೇವಸ್ಥಾನದ ಹೊರಗಡೆ ಬಿಲ್ವಪತ್ರೆ ಮತ್ತು ಊದುಬತ್ತಿಯನ್ನ ಮಾರ್ತಿರ್ತಾರೆ, ಅದನ್ನೇನಾದ್ರೂ ತೆಗೆದುಕೊಂಡ್ ಬಂದಿದ್ರೆ ಇಲ್ಲಿ ಊದುಬತ್ತಿಯನ್ನ ಹಚ್ಬೋದು. ಬಿಲ್ವಪತ್ರೆ ಮತ್ತು ಹೂಗಳನ್ನ ದೇವಸ್ಥಾನದ ಒಳಗಡೆ ತೆಗೆದುಕೊಂಡು ಹೋಗ್ಬೋದು. ಇನ್ನ ದೇವಸ್ಥಾನದ ಒಳಗಡೆ ಶಿವಲಿಂಗವಿದ್ದು ಅಲ್ಲಿ ಪ್ರತಿನಿತ್ಯವೂ ಪೂಜೆ ಆಗತ್ತೆ ಶಿವಲಿಂಗನಿಗೆ. ಆದ್ರೆ ಶಿವಲಿಂಗನ ಮುಂದೆ ಇರುವಂತಹ ನಂದಿ ಆ ಹಾನಿಗೊಳಗಾಗಿದೆ, ಆದ್ರೂ ಕೂಡ ಇಲ್ಲಿ ಪೂಜೆಯನ್ನ ಮಾಡ್ಲಾಗತ್ತೆ. ಈ ಒಂದು ದೇವಸ್ಥಾನ ಪೂರ್ವಾಭಿಮುಖವಾಗಿದೆ. ಈ ಒಂದು ದೇವಸ್ಥಾನ ಮುಖಮಂಟಪ, ಗರ್ಭಗೃಹಗಳನ್ನ ಹೊಂದಿದ್ದು, ಗರ್ಭಗೃಹಕ್ಕೆ ಪ್ರವೇಶ ಮಾಡಿದಾಗ ನಮಗೆ ಅಲ್ಲಿನ ಕಲ್ಲಿನ ಮೇಲೆ ಒಂದು ಪರದೆ ಆಕಾರವಾದ ಡಿಸೈನ್ಸ್ಗಳು ನಾವು ನೋಡ್ಬೋದು, ಡಿಸೈನ್ಗಳ ಕೆತ್ತನೆಯನ್ನ ಇರೋದು. ಹಾಗೆ ಈ ದೇವಸ್ಥಾನದ ಒಳಗಡೆ ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಅಲಾವ್ ಇರೋದಿಲ್ಲ, ಹೊರಗಡೆಯಿಂದ ಮಾಡ್ಬೋದು, ಒಳಗಡೆ ಮಾಡ್ಲಿಕ್ಕೆ ಪರ್ಮಿಷನ್ ಯಾರಿಗೂ ಕೊಡೋ ಕೊಡೋದಿಲ್ಲ. ನಾನು ಆಗ್ಲೇ ಹೇಳಿದಾಗೆ ಈ ದೇವಸ್ಥಾನ ಪೂರ್ವಾಭಿಮುಖವಾಗಿರೋದ್ರಿಂದ ಸೂರ್ಯೋದಯವಾದಾಗ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗನಿಗೆ ಸ್ಪರ್ಶವನ್ನ ಮಾಡ್ತವೆ. ಹಾಗೆ ಮುಖಮಂಟಪದಲ್ಲಿ ಚಿಕಣಿ ಅಲಂಕಾರವನ್ನ ಹೊಂದಿರುವಂತಹ ಕಂಬಗಳನ್ನು ಕೂಡ ನೀವು ನೋಡಬಹುದು. ಹಾಗೆ ಇಲ್ಲಿ ಒಂದು ಬಲಭಾಗದ ಕಂಬದ ಮೇಲೆ ಕದಂಬ ಸಾಮ್ರಾಜ್ಯದ ಸಂಕೇತವಾದಂತಹ ಕುದುರೆಯನ್ನ ತುಳಿಯುವ ಆನೆಯ ಒಂದು ಕೆತ್ತನೆ ಇರುವುದನ್ನ ನೋಡಬಹುದು. ಒಳಗಡೆ ವಿಡಿಯೋ ಅಲಾವಿಲ್ಲ, ಅದಷ್ಟೇ ಮಾಡಿದ್ದೀನಿ. ಹಾಗೆ ಮತ್ತೆ ಪೂರ್ವ, ಉತ್ತರ, ದಕ್ಷಿಣ ಹೀಗೆ ಮೂರೂ ದಿಕ್ಕುಗಳ ಕಡೆಯಿಂದ ಈ ದೇವಸ್ಥಾನಕ್ಕೆ ಪ್ರವೇಶವನ್ನ ಮಾಡಬಹುದು. ಈ ಒಂದು ದೇವಸ್ಥಾನ ಬಸಾಲ್ಟ್ ಕಲ್ಲಿನಲ್ಲಿ ನಿರ್ಮಿತಗೊಂಡಂತಹ ಕದಂಬ ಮತ್ತು ಯಾದವ ವಾಸ್ತುಶಿಲ್ಪ ಶೈಲಿಯಲ್ಲಿರುವಂತಹ ಏಕೈಕ ದೇವಸ್ಥಾನ ಇದಾಗಿದೆ. ಸೊ ಬಸಾಲ್ಟ್ ಶಿಲೆಯಲ್ಲಿ ಈ ರೀತಿಯಾದಂತಹ ಡಿಸೈನ್ ಗಳನ್ನ ಅವರು ಮಾಡಿದ್ದಾರೆ. ಹೂಗಳನ್ನ ನೋಡಬಹುದು ನೀವು.
ಇನ್ನು ಇಲ್ಲಿ ಮೇಲೆ ಗೋಪುರವನ್ನ ನೋಡ್ತಾ ಇದ್ದೀರಲ್ಲ, ಇದು ಕದಂಬ ಶೈಲಿಯ ಒಂದು ವಾಸ್ತುಶಿಲ್ಪವನ್ನ ಹೊಂದಿರುವಂತದ್ದು. ಅಂದ್ರೆ ಪಿರಾಮಿಡ್ ನಂತಹ ಮೆಟ್ಟಿಲು ಮೆಟ್ಟಿಲಾಗಿ ಮೇಲಿರುವ ಗೋಪುರ ಇದು ಇಲ್ಲಿ ನೀವು ನೋಡ್ತಿರುವಂತದ್ದು. ಹಾಗೆ ಈ ಮೆಟ್ಟಿಲುಗಳ ಮೇಲೆ ಹೋಗ್ತಾ ಹೋಗ್ತಾ ಹೋದಂಗೆ ಕಿರಿದಾಗ್ತಾ ಹೋಗ್ತವೆ. ಆದ್ರೆ ಈ ಮೆಟ್ಟಿಲುಗಳ ಮೇಲೆ ಯಾವುದೇ ರೀತಿಯಾದಂತಹ ಡಿಸೈನ್ಸ್ ಗಳು ಇರೋದಿಲ್ಲ, ನೀವು ನೋಡಬಹುದು. ಇದು ದೇವಸ್ಥಾನದ ಎಡಭಾಗದಲ್ಲಿರುವಂತಹ ಒಂದು ದೇವರ ವಿಗ್ರಹ. ವಿಗ್ರಹಗಳು ಸ್ಪಷ್ಟವಾಗಿ ಕಾಣ್ತವೆ. ಆದ್ರೆ ಆ ಸ್ಟೆಪ್ ಮೇಲೆ ಸ್ಟೆಪ್ ಈ ರೀತಿಯಾದ ಡಿಸೈನ್ ಇದಾವಲ್ಲ, ಅಲ್ಲಿ ಯಾವುದೇ ರೀತಿಯಾದಂತಹ ಡಿಸೈನ್ಸ್ ಗಳನ್ನ ಮಾಡಿಲ್ಲ, ನೀವು ನೋಡಬಹುದು. ಆಮೇಲೆ ಗೋಪುರದ ತುತ್ತ ತುದಿಗೆ ಕಲಶ ಇರುತ್ತೆ, ಆದ್ರೆ ಇಲ್ಲಿ ಇಲ್ಲ. ಈ ಒಂದು ಡಿಸೈನ್ ನೀವು ನೋಡ್ತಾ ಇರೋದಿರಲ್ಲ, ಇದು ಸ್ವಲ್ಪ ಗಂಡ ಬೇರುಂಡ ಪಕ್ಷಿ ತರ ಕಾಣಿಸುತ್ತೆ, ಆದ್ರೆ ಅದಲ್ಲ. ಹಾಗೆ ಈ ಕಡೆ ಕೆಲವೊಂದಿಷ್ಟು ಡಿಸೈನ್ಗಳನ್ನು ಕೂಡ ಮಾಡಿದ್ದಾರೆ. ಸುಮಾರು ಈಗ ಒಂಬೈನೂರು ವರ್ಷಗಳ ಆಗ್ತಾ ಬಂದ್ವಲ್ಲ, ಸೊ ಡಿಸೈನ್ಗಳು ಸ್ವಲ್ಪ ನಶಿಸಿ ಹೋಗ್ತಾ ಇದ್ದಾವೆ. ಗೋಪುರದ ಎಡಭಾಗದಲ್ಲಿರುವಂತಹ ವಿಗ್ರಹಗಳು ನೋಡ್ಬೋದು ನೀವು. ಈ ಒಂದು ವಿಗ್ರಹ ಕಾಲಭೈರವ ಅನ್ಸುತ್ತೆ, ಕಾಲಭೈರವನ ವಿಗ್ರಹದ ತರ ಕಾಣಿಸುತ್ತೆ. ಇದು ಸ್ಪಷ್ಟವಾಗಿದೆ ನೋಡಿ. ಈ ವಿಗ್ರಹದ ಕೆತ್ತನೆ ಇನ್ನೂ ಕೂಡ ಸ್ಪಷ್ಟವಾಗಿರೋದನ್ನ ನಾವು ನೋಡಬಹುದು. ಈ ಮಹಾದೇವ್ ಟೆಂಪಲ್ ಅನ್ನ ಕದಂಬ ರಾಣಿಯಾದ ಕಮಲಾದೇವಿ ನಿರ್ಮಾಣ ಮಾಡಿಸಿದ್ಲು ಅಂತ ಹೇಳಲಾಗತ್ತೆ. ಆದ್ರೆ ಒಂದು ಐತಿಹ್ಯ ಪ್ರಕಾರ ಪಾಂಡವರು ಅಪೂರ್ಣಗೊಳಿಸಿದಂತಹ ಈ ದೇವಸ್ಥಾನವನ್ನ ರಾಣಿ ಕಮಲಾದೇವಿ ಪೂರ್ಣಗೊಳಿಸಿದ್ಲು ಅಂತ ಹೇಳಲಾಗತ್ತೆ. ಇನ್ನ ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಈ ದೇವಸ್ಥಾನದಲ್ಲಿ ಭಜನೆಯನ್ನ ಮಾಡ್ತಾರೆ. ಹಾಗೆ ಶಿವರಾತ್ರಿಯಲ್ಲಿ ಈ ಸುತ್ತಮುತ್ತಲಿನ ಎಲ್ಲ ಜನ ಸೇರಿ ಶಿವರಾತ್ರಿಯನ್ನ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ದೇವಸ್ಥಾನದ ಗರ್ಭಗುಡಿಯ ಶಿವಲಿಂಗದ ಕೆಳಗಡೆ ಒಂದು ದೈವಿಕವಾದಂತಹ ಕಾಳಿಂಗ ಸರ್ಪ ವಾಸವಾಗಿದೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅನೇಕ ಹಾವುಗಳು ಕೂಡ ಬಂದ್ರು ಕೂಡ ಇಲ್ಲಿ ಸ್ಥಳೀಯರು ಅವುಗಳನ್ನ ಏನೂ ಮಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಇದೇ ಊರಲ್ಲಿ ತಾಂಬಡಿ ಸೊರ್ಲಾದಲ್ಲಿ ಒಂದು ಹಿಡನ್ ವಾಟರ್ ಫಾಲ್ ಕೂಡ ಇದ್ದು ಅದು ತುಂಬಾ ರಿಸ್ಕಿ ಆಗಿದೆ. ಈ ಸಹ್ಯಾದ್ರಿ ಪರ್ವತಗಳ ಪ್ರಕೃತಿ ಮಡಿಲಲ್ಲಿ ದೃಷ್ಟಿ ಪಟ್ಟಂತೆ ಗೋಚರಿಸುತ್ತೆ ಈ ಸುಂದರವಾದ ದೇವಸ್ಥಾನ. ಈ ನನ್ನ ವಿಡಿಯೋದಲ್ಲಿ ನಿಮಗೆ ಈ ದೇವಸ್ಥಾನದ ಸಂಪೂರ್ಣವಾದಂತಹ ಮಾಹಿತಿನ ಕೊಡ್ಲಿಕ್ಕೆ ಪ್ರಯತ್ನಿಸಿದೀನಿ ಅಂತ ಭಾವಿಸ್ತಾ, ಯಾರೇ ಗೋವಾ ಬಂದ್ರೆ ಈ ಟೆಂಪಲ್ಗೆ ವಿಸಿಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಅಂತ ಹೇಳ್ತಾ, ಕನ್ನಡ ಭಾಷೆಯ ಗೊತ್ತು ಬಲ್ಲವರಿಗೆ ಗೊತ್ತು, ಬೆಲ್ಲದಂತಹ ಗಮ್ಮತ್ತು ಕನ್ನಡ ನುಡಿದವರಿಗೆ ಗೊತ್ತು, ಇದೆಲ್ಲವೂ ಸ್ವಾಭಿಮಾನಿ ಕನ್ನಡಿಗನಿಗೆ ತಿಳಿದಿತ್ತು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಜೈ ಭುವನೇಶ್ವರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕನ್ನಡಿಗರು ಎಲ್ಲೇ ಇರಿ, ಹೇಗೆ ಇರಿ, ವಿಶ್ವದ ಯಾವುದೇ ಮೂಲೆಯಲ್ಲಿರಿ, ಆದರೆ ಎಂದೆಂದಿಗೂ ಕನ್ನಡವನ್ನ ಮರೆಯದಿರಿ. ಧನ್ಯವಾದಗಳು.